ನಾವು ಇವತ್ತು ಈ ಒಂದು ಸಣ್ಣ ನಾವು ಸನ್ಮಾನ ಅಂತಾನೆ ಹೇಳಕ್ ಹೋಗಲ್ಲ, ಯಾಕೆಂದ್ರೆ ಅವರಿಗೆ ಸನ್ಮಾನ ಮಾಡುವಷ್ಟು ದೊಡ್ಡ ವ್ಯಕ್ತಿಗಳು ನಾವಲ್ಲ. ಯಾಕೆಂದ್ರೆ ಈ ಇವತ್ತು ನಮ್ಮ ಹೂಡಿ ರಾಮಚಂದ್ರಣ್ಣನವರ ಬರ್ತ್ಡೇ.
ಇವರೇನಯ್ಯೋ ವೀರ, ನಮ್ಮ ಕರುನಾಡು ಮೆಚ್ಚಿದಂತ ಧೀರ. ಇವರೇನಯ್ಯೋ ವೀರ, ಅಭಿಮಾನಿಗಳ ಮನದಲ್ಲಿ ನೆಲೆಸಿರೋ ಶೂರ. ಅಣ್ಣ ತಮ್ಮ ಬಂಧು ಬಳಗ ಇವರೇನೆ, ಅಭಿಮಾನಿಗಳ ಮನದಲ್ಲಿವರು ದೇವ್ರೇನೆ, ಅಭಿಮಾನಿಗಳ ಮನದಲ್ಲಿ.
ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಹೂಡಿಯಲ್ಲಿ ಭಾರತೀಯ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಎಂ ರಾಮಚಂದ್ರ ಹೂಡಿ ಚಿನ್ನಿರವರ ಹುಟ್ಟುಹಬ್ಬದ ಆಚರಣೆಯನ್ನು ಅರ್ಥಪೂರ್ಣವಾಗಿ ಸರ್ವಧರ್ಮ ಸಮಾನತೆಯ ನಿಟ್ಟಿನಲ್ಲಿ ನಿವೃತ್ತಿ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಸಮ್ಮುಖದಲ್ಲಿ ಅರ್ಥಪೂರ್ಣವಾಗಿ ಜನ್ಮದಿನವನ್ನು ಆಚರಿಸಿಕೊಳ್ಳಲಾಯಿತು. ಸ್ನೇಹಿತರು, ಅಭಿಮಾನಿಗಳು, ಸಂಘಟನೆಯ ಪದಾಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಯ ರಾಜ್ಯಾಧ್ಯಕ್ಷರುಗಳು ಹೂಡಿ ಚಿನ್ನಿರವರಿಗೆ ಪೇಟ ತೊಡಿಸಿ, ಶಾಲು ಹೊದಿಸಿ, ಬೃಹತ್ ಗಾತ್ರದ ಹಾರ ಹಾಕಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಈ ವೇಳೆ ಮಾತನಾಡಿದ ಸಂಸ್ಥಾಪಕ ಅಧ್ಯಕ್ಷರಾದ ರಾಮಚಂದ್ರರವರು, ಜನರ ಪ್ರೀತಿ ಆಶೀರ್ವಾದ ಇರುವ ತನಕ ನನ್ನ ಸೇವೆ ಸದಾ ನಿರಂತರ. ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆರವರು ತಮಗೆ ಆಶೀರ್ವಾದ ಮಾಡಿರುವುದನ್ನು ನನ್ನ ಸೇವೆ ಮತ್ತು ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ನಿಭಾಯಿಸುವ ಜವಾಬ್ದಾರಿ ನನ್ನ ಮೇಲಿದೆ. ಸಮಾಜಮುಖಿಯಾಗಿ ದೀನದಲಿತರ, ಬಡವರ, ಎಲ್ಲ ವರ್ಗದ, ಎಲ್ಲ ಸಮುದಾಯದ ಮಾನವೀಯತೆ ಸಮಾನತೆಗಾಗಿ ನಿರಂತರ ನನ್ನ ಹೋರಾಟ ಎಂದರು. ಹುಟ್ಟುಹಬ್ಬ ಆಚರಣೆಯ ಕಾರ್ಯಕ್ರಮದಲ್ಲಿ ಮಠಾಧೀಶರು, ಅಲ್ಪಸಂಖ್ಯಾತರ ಸಮುದಾಯ ಗುರುಗಳು, ಕ್ರಿಶ್ಚಿಯನ್, ಸಿಖ್ ಎಲ್ಲ ಸಮುದಾಯದ ಗುರು ಹಿರಿಯರು ಹೂಡಿ ರಾಮಚಂದ್ರರವರಿಗೆ ಶುಭ ಹಾರೈಕೆ ನೀಡಿ ಸಮಾಜದಲ್ಲಿ ಸಮಾಜಮುಖಿಯಾಗಿ ಇನ್ನೂ ಹೆಚ್ಚಿನ ಸೇವೆ ಮಾಡಲಿ ಎಂದು ಹಾರೈಸಿದರು.
ಇವರೇನಯ್ಯೋ ವೀರ, ನಮ್ಮ ಕರುನಾಡು ಮೆಚ್ಚಿದಂತ ಧೀರ. ಇವರೇನಯ್ಯೋ ವೀರ, ಅಭಿಮಾನಿಗಳ ಮನದಲ್ಲಿ ನೆಲೆಸಿರೋ ಶೂರ. ಅಣ್ಣ ತಮ್ಮ ಬಂಧು ಬಳಗ ಇವರೇನೆ, ಅಭಿಮಾನಿಗಳ ಮನದಲ್ಲಿವರು ದೇವ್ರೇನೆ, ಅಭಿಮಾನಿಗಳ ಮನದಲ್ಲಿವರು ದೇವ್ರೇನೆ. ಓ ಜಾತಿ ಭೇದ ಭಾವ ಎಲ್ಲ ಇಲ್ದೇನೆ.
ಅವ್ರು ಹೇಳಿದ್ರು, ಮಾನವೀಯತೆ ಇರ್ತಕ್ಕಂಥ ವ್ಯಕ್ತಿಗಳು ನಾನು ನೋಡೋದು ಕಡಿಮೆ, ಅದರಲ್ಲಿ ರಾಮಚಂದ್ರಪ್ಪ ಒಬ್ಬರು ಅಂತೇಳಿ ಹೇಳಿದ್ರು. ನಿಜವಾಗ್ಲೂ ಅದು ನಮಗೆ ಕೊಡುವಂಥ ಒಂದು ಗಾಡ್ ಗಿಫ್ಟ್ ಅಂತ ಹೇಳಕ್ಕೆ ಬಯಸ್ತೀನಿ. ಅವ್ರ ಮಾತಲ್ಲಿ, ಅವ್ರ ಬಾಯಲ್ಲಿ ಆ ಮಾತು ಬರಬೇಕಾದ್ರೆ ನಾವು ಮಾಡುವಂಥ ಕೆಲಸಗಳು ಅವ್ರ ಕಣ್ಮುಂದೆ ಅವ್ರಿಗೆ ಆದಂಥ ಇಂಟೆಲಿಜೆನ್ಸ್ ರಿಪೋರ್ಟ್ ಇರುತ್ತೆ, ಅವ್ರು ತಿಳ್ಕೊಂಡು ಅದನ್ನು ಮಾತಾಡೋದು. ಆ ಸಾಮಾನ್ಯವಾಗಿ ಹೋಗಲ್ಲ ಅವ್ರು ದೊಡ್ಡವರು. ಅಂಥದನ್ನ ನಾವು ಅವರ ಮಾತಲ್ಲಿ ಅವರ ಒಂದು ಪ್ರೀತಿಯನ್ನು ಗಳಿಸಿದ್ದೀವಿ ಅಂದರೆ ನಾವು ಅದೃಷ್ಟವಂತರು. ಜೊತೆಗೆ ಇವತ್ತು ಎಲ್ಲ ಧರ್ಮದವ್ರನ್ನು ಒಂದೇ ವೇದಿಕೆಗೆ ಮಾಡಬೇಕು ಅನ್ನೋ ಉದ್ದೇಶ ಇಷ್ಟೇ.
ನಮ್ಮಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿದೆ, ಸಂವಿಧಾನ ಹಕ್ಕಿದೆ, ಪ್ರತಿಯೊಬ್ಬ ವ್ಯಕ್ತಿ ಎಲ್ಲಾದ್ರೂ ಬದುಕ್ಬೋದು. ಎಲ್ಲ ಇದು ವಿಶೇಷವಾದ ಒಂದು ದೇಶ ಇದು. ಇಡೀ ಪ್ರಪಂಚದಲ್ಲಿ ಯಾವ್ದಾದ್ರೂ ಎಲ್ಲಾ ಧರ್ಮಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ದೇಶ ಇದ್ರೆ ಅದು ಭಾರತ ದೇಶ. ಅದು ಸ್ವತಂತ್ರ ಪಡೆದು ನಾವು ಎಷ್ಟೋ ಪ್ರಾಣ ಬಲಿದಾನಗಳನ್ನು ಕೊಟ್ಟು ಪಡೆದಂತ ಒಂದು ಸ್ವತಂತ್ರ ದೇಶ ಇದು. ಈ ಸ್ವತಂತ್ರ ದೇಶದ ಎಲ್ಲ ಧರ್ಮೀಯರನ್ನ ಗೌರವಿಸುವುದು, ಪ ಪ್ರೀತಿಸುವುದು, ಒಗ್ಗಟ್ಟಾಗಿ ಹೋಗುವುದು, ಸಮಾನತೆಯಿಂದ ಏನು ಬಸವಣ್ಣವರ ತತ್ವ ಏನಿದೆ, ಮಾನವ ಧರ್ಮ, ಮಾನವ ಜಾತಿ, ಮಾನವ ಕುಲ, ಮಾನವ ಧರ್ಮ ಅಂತೇನಿದೆ ಅದನ್ನ ಪಾಲನೆ ಮಾಡೋದು ನಮ್ಮ ಕರ್ತವ್ಯ ಅನ್ನೋ ನಿಟ್ಟಿನಲ್ಲಿ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಆ ಆ ಧರ್ಮ ಈ ಧರ್ಮ ಅನ್ನೋ ಕೋಮುಗಲಭೆಗಳನ್ನ ಎಬ್ಬಿಸುವಂತ ಕೆಲಸ, ನಾ ಅಲ್ಲಲ್ಲೇ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ನೀವು ಆ ತರ ಧರ್ಮ ಧರ್ಮಗಳಿಗೆ ಬೆಂಕಿ ಹಚ್ಚೋರಾದ್ರೆ ಸೈನಿಕರಾಗಿ ಎಲ್ಲಾ ದೇಶದ ಎಲ್ಲಾ ಮುಖಂಡರು ಧರ್ಮೀಯರು ಇವತ್ತು ನಮ್ಮ ದೇಶನ ರಕ್ಷಣೆ ಮಾಡ್ತಾ ಇದ್ದಾರೆ. ಅವು ಅಲ್ಲಿ ಯಾಕೆ ಅವ್ರ ಪ್ರಾಣಗಳನ್ನು ಕೊಟ್ಟು ಅವ್ರ ಮನೆಯವ್ರನ್ನೆಲ್ಲ ಅನಾಥರಾಗಿ ಮಾಡ್ಬೇಕು? ನೀವು ಆ ಧರ್ಮ ಈ ಧರ್ಮ, ಆ ರಾಜ್ಯ ಈ ರಾಜ್ಯ, ಆ ಜಾತಿ ಈ ಜಾತಿ ಅನ್ನೋಂಗಿದ್ರೆ ನಮ್ಮ ಸೈನಿಕರು ನಮ್ಮ ದೇಶಕ್ಕಾಗಿ ರಕ್ಷಣೆ ಯಾಕೆ ಕೊಡ್ಬೇಕಾಗಿತ್ತು? ಸ್ವತಂತ್ರಕ್ಕೆ ಬಲಿದಾನಗಳನ್ನ ಯಾಕೆ ಕೊಡ್ಬೇಕಾಗಿತ್ತು? ಸಂವಿಧಾನ ಏನಕ್ಕೆ ಬೇಕಾಗಿತ್ತು ಇವ್ರಿಗೆ? ಅದನ್ನ ಪಾಲನೆ ಮಾಡ್ಬೇಕಾದ ಸರಿಯಾದ ಸರ್ಕಾರಗಳು ಇವತ್ತು ಅದನ್ನೇ ಬದಲಾವಣೆ ಮಾಡಕ್ ಹೋಗ್ತಾ ಇದಾವೆ ಅಂದ್ರೆ ಅದು ಯಾವ ರೀತಿ ನಾಚಿಕೆಗೇಡು ಅನ್ನೋದನ್ನ ನಾವ್ ಹೇಳಕ್ಕೆ ಬಯಸ್ತೀವಿ ಸ್ನೇಹಿತರೆ. ಆದ್ರಿಂದ ಆ ಒಂದು ಎಲ್ಲಾ ಧರ್ಮೀಯರನ್ನ ಒಂದೇ ವೇದಿಕೆಯಲ್ಲಿ ತೋರಿಸಿ ಈ ಒಂದು ಭಾಗದಲ್ಲಿ ಸಮಾ ಎಲ್ಲಾ ಧರ್ಮೀಯರು ಸಮಾನರು, ಸಮಾನತೆಯಿಂದ ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲಾ ಧರ್ಮದವ್ರನ್ನು ಸೇರಿಸಿ ಒಂದು ವೇದಿಕೆಯಲ್ಲಿ ಈ ಒಂದು ಮೆರವಣಿಗೆ ಕಾರ್ಯಕ್ರಮವನ್ನ ಆ ಧರ್ಮಗಳನ್ನ ಸಮಾನತೆಯಿಂದ ತೋರಿಸ್ಬೇಕು ಈ ಸಮಾಜಕ್ಕೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲಾ ಧರ್ಮೀಯರನ್ನ ನಾವು ಒಂದೇ ವೇದಿಕೆಯಲ್ಲಿ ತಗೊಂಡ್ಬಂದಿದ್ದೀವಿ. ಕೊಡುಗೆ ಯಾವುದೂ ಇಲ್ಲ. ಒಬ್ಬ ವ್ಯಕ್ತಿ ಚಪ್ಪಾಳೆ ತಟ್ಟಿದ್ರೆ ಸಾಧ್ಯ ಇಲ್ಲ. ಹತ್ತು ಜನ ಸೇರಿ ಒಂದು ಒಗ್ಗಟ್ಟಾದ್ರೆ ಮಾತ್ರ ಚಪ್ಪಾಳೆ ಶಬ್ದ ಬರೋಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾನು ಅದನ್ನ ಅರ್ಥ ಮಾಡಿಕೊಂಡು ನಾನು ಯಾರನ್ನೂ ಬಿಡ್ದಿರ, ನಾನು ಎಲ್ಲರನ್ನೂ ಸಮಾನತೆಯಿಂದ ಮಾಡ್ಲಿ ಮಾಡದೆ ಹೋಗ್ಲಿ, ಸಂಘಟನೆಗೆ ಬರ್ಲಿ ಬರ್ದೆ ಹೋಗ್ಲಿ, ಎಲ್ಲರೂ ನನ್ನವರೇ ಅನ್ನೋ ನಿಟ್ಟಿನಲ್ಲಿ ಅವರಿಂದ ಇವತ್ತು ನಾನು, ನನ್ನಿಂದ ಅವರಲ್ಲ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ. ಯಾಕೆಂದ್ರೆ ಪ್ರತಿಯೊಬ್ಬರ ಕರ್ತವ್ಯ ನಾನು ಬೆಳೆಯೋದಲ್ಲ, ತನ್ನ ಹಿಂದೆ ಇರ್ತಕ್ಕಂಥವ್ರನ್ನ ಬೆಳೆಸೋದು ನನ್ನ ನಮ್ಮ ಕರ್ತವ್ಯ ಕೂಡ. ಆದ್ರಿಂದ ಇವತ್ತು ಭಾರತೀಯರ ಸೇವಾ ಸಮಿತಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ತುಂಬಾ ಗೌರವಾನ್ವಿತವಾಗಿ ನಡ್ಕೊಂಡು ಹೋಗ್ತಾ ಇದೆ. ಜೊತೆಗೆ ಎಲ್ಲಾ ಮಾಧ್ಯಮ ಮಿತ್ರರು ನಮ್ಗೆ ಸಹಕರಿಸಿ ನಮ್ಮ ಜೊತೆಗಿದ್ದಾರೆ. ಅವರಿಗೂ ಅವರ ಪಾದಗಳಿಗೂ ನಮಸ್ಕರಿಸ್ತೀನಿ.